ನನ್ನ ಹೆಸರು ನವೀನ ನೀರದ ದಾಸ, ಅಕ್ಷಯ ಪಾತ್ರ ವತಿಯಿಂದ ಮಾತಾಡ್ತಿದ್ದೇನೆ. ಅಕ್ಷಯ ಪಾತ್ರ ಚರಿತ್ರೆಯಲ್ಲಿ ಇವತ್ತೊಂದು ಮಹತ್ವವಾದ ದಿನ. ನಾವು ಇಷ್ಟವರೆಗೂ ಸುಮಾರು ಇಪ್ಪತ್ತೊಂದು ಲಕ್ಷ ಮಕ್ಕಳಿಗೆ ಪ್ರತಿದಿನ ಬಿಸಿಯೂಟವನ್ನು ಇಪ್ಪತ್ತ್ಮೂರು ವರ್ಷದಿಂದ ಕೊಡುತ್ತಿದ್ದೇವೆ. ಆದರೆ ಇವತ್ತು ನಾವು ಈ ಲಕ್ಷ್ಮೀಪುರದ ಸರ್ಕಾರಿ ಶಾಲೆಯ ರಿನೋವೇಷನನ್ನು ಮಾಡಲು ನಾವು ಮುಂದಾಗಿದ್ದೇವೆ. ನಮ್ಮ ಜೊತೆ ಎನ್ ಟಿ ಟಿ ಡೇಟಾ ಅವರು ನಮ್ಮ ಒಂದು ಇದನ್ನು ಫಂಡ್ ಮಾಡಲು ಮುಂದಾಗಿದ್ದಾರೆ. ಈ ಒಂದು ಪ್ರೋಗ್ರಾಮ್ ಬಹಳ ತೊಂದರೆ ಇತ್ತು. ಇಲ್ಲಿ ಶಾಸಕರಾದ ಮುನಿರಾಜ್ ಅವರು ಮುಂದೆ ಬಂದು ಬಹಳ ಸಹಾಯ ಮಾಡಿದ್ದಾರೆ. ಒಟ್ಟಿನಲ್ಲಿ ನಮ್ಮ ಗುರುಗಳಾದ ಪ್ರಭುಪಾದರ ಇಚ್ಛೆಯಂತೆ ಮಕ್ಕಳಿಗೆ ಒಳ್ಳೆ ಊಟ, ಒಳ್ಳೆ ವಿದ್ಯೆ, ಅದರ ಜೊತೆಗೆ ಒಳ್ಳೆ ಶಿಕ್ಷಕರನ್ನು ಕೊಡಬೇಕು ಅಂತ ನಮ್ಮ ಇಚ್ಛೆ ಏನಿದೆ ಅದು ಇವತ್ತು ಪೂರೈಕೆ ಆಯಿತು. ಇದು ಬೆಂಗಳೂರಿನಲ್ಲಿ ಮೊದಲನೇ ಶಾಲೆ ರಿನೋವೇಟ್ ಆಗ್ತಿರೋದು. ಈ ಥರ ಹೆಚ್ಚು ಹೆಚ್ಚು ಶಾಲೆಗಳು ಮಾಡಬೇಕು ಅಂತ ನಮ್ಮ ಒಂದು ಇಚ್ಛೆ ಇದೆ. ಮುಖ್ಯವಾಗಿ ಸರ್ಕಾರಿ ಶಾಲೆಗಳು ಮಾಡಬೇಕು ಅಂತ ನಮ್ಮ ಇಚ್ಛೆ ಇದೆ. ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಹೇಳಿ ನಾನು ಪ್ರಾರ್ಥನೆ ಮಾಡ್ತೇನೆ. ಧನ್ಯವಾದ.
ದಾಸರಳ್ಳಿ ವಿಧಾನಸಭಾ ಕ್ಷೇತ್ರದಲ್ಲಿ ಲಕ್ಷ್ಮೀಪುರ ಗ್ರಾಮದಲ್ಲಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲಾ ಭಾಳ ಅವ್ಯವಸ್ಥೆಯಲ್ಲಿತ್ತು. ಸುಮಾರು ಇನ್ನೂರೈವತ್ತು ಮಕ್ಕಳು ಈ ಶಾಲೆಯಲ್ಲಿ ಕಲಿತಾ ಇದ್ದರು. ಇದನ್ನು ಮನಗಂಡಂಥ ಇಸ್ಕಾನ್ ಅಕ್ಷಯ ಪಾತ್ರ ಹಾಗೂ ಎನ್ ಡಿ ಟಿ ಡಾಟಾ ಸಂಸ್ಥೆ ಅಂತೇಳಿ ಈ ಇಬ್ಬರ ಸಹಯೋಗದೊಂದಿಗೆ ಸುಮಾರು ಮೂರುವರೆ ಕೋಟಿ ವೆಚ್ಚದಲ್ಲಿ ಇವತ್ತು ಸುಂದರವಾದಂಥ ಒಂದು ಕಟ್ಟಡನ ನಿರ್ಮಾಣ ಮಾಡಿ ಇವತ್ತು ಲೋಕಾರ್ಪಣೆ ಮಾಡಿದ್ದಾರೆ. ಆ ಎನ್ ಡಿ ಟಿ ಡಾಟಾ ಸಂಸ್ಥೆಯ ಮುಖ್ಯಸ್ಥರಾದಂಥ ಆದಿತ್ಯ ಅವರು ಸಿಂಗಪುರದಿಂದ ಬಂದಿದ್ದಾರೆ. ನಮ್ಮ ಇಸ್ಕಾನ್ ಅಕ್ಷಯ ಪಾತ್ರೆಯ ಸಿ ಇ ಒ ಆದಂಥ ವೆಂಕಟಕೃಷ್ಣ ಅವರು, ನಮ್ಮನ್ನು ನವೀನ್ ನಿರಂಜನ ದಾಸ್ ಅವರು, ಹಾಗೆ ಎನ್ ಟಿ ಟಿ ಡಾಟಾ ಸಂಸ್ಥೆಯ ಅನೇಕ ಪ್ರಮುಖರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು. ಒಂದು ಸುಂದರವಾದ ವಾತಾವರಣದಲ್ಲಿ ಸುಂದರವಾದ ಶಾಲೆ ನಿರ್ಮಾಣ ಮಾಡಿ ಇವತ್ತು ಸಮಾಜಕ್ಕೆ ಅರ್ಪಣೆ ಮಾಡಿದ್ದಾರೆ. ಸಿ ಎಸ್ ಆರ್ ಫಂಡ್ ವತಿಯಿಂದ ಸರ್ಕಾರಿ ಶಾಲೆಗಿಂತ ಸೌಲಭ್ಯಗಳು ದೊರಕಬೇಕು. ಸರ್ಕಾರ ಇಷ್ಟು ಸೌಲಭ್ಯಗಳನ್ನ ಕೊಡಲಿಕ್ಕೆ ಆಗಲಿಲ್ಲ. ದೇಶಕ್ಕೆ ಸ್ವತಂತ್ರ ಬಂದು ಎಪ್ಪತ್ತೈದು ವರ್ಷ ಆದರೂ ಇವತ್ತು ಅನೇಕ ಹಳ್ಳಿಗಾಡಿನ ಶಾಲೆಗಳನ್ನ ದುಸ್ಥಿತಿನ ಕಾಣ್ತಾ ಇದ್ದೀವಿ. ಆದರೆ ಈ ಸಂಸ್ಥೆ ಯು ಕೆಯಲ್ಲಿರೋದು, ಬೆಂಗಳೂರಿನಲ್ಲೂ ಒಂದು ಎರಡು ಮೂರು ಆಫೀಸಸ್ ಇದೆ. ಆದರೆ ಇಂಥ ಒಂದು ಸುಂದರವಾದಂಥ, ಭವ್ಯವಾದಂಥ, ವ್ಯವಸ್ಥಿತವಾದಂಥ ಕೊಠಡಿಗಳನ್ನ ಇವತ್ತು ಲೋಕಾರ್ಪಣೆ ಮಾಡಿದ್ದಾರೆ. ನಾನು ಈ ಭಾಗದ ಶಾಸಕನಾಗಿ ಅಕ್ಷಯ ಪಾತ್ರ ಮತ್ತು ಎನ್ ಡಿ ಟಿ ಡಾಟಾ ಸಂಸ್ಥೆಗೆ ಕೃತಜ್ಞತೆಗಳನ್ನ ಸಲ್ಲಿಸ್ತೇನೆ. ಇನ್ನೂ ಈ ರೀತಿಯ ಅನೇಕ ಅಭಿವೃದ್ಧಿ ಕಾರ್ಯಕ್ರಮಗಳಿಗೆ ನಮ್ಮ ಕ್ಷೇತ್ರದಲ್ಲಿ ಕೈ ಜೋಡಿಸಿ ಅಂತ ಕೂಡ ವಿನಂತಿ ಮಾಡ್ತೇನೆ.
ಇವತ್ತು ನಾನು ರವಿ ಕಲ್ಗಟ್ಗಿ ಹಾಗೂ ಪ್ರಸಾದ್, ನನ್ನ ಕಲೀಗ್ ಎನ್ ಟಿ ಟಿ ಡೇಟಾಯಿಂದ ಈ ಶಾಲೆಯನ್ನು ಇವತ್ತು ನೋಡೋದಕ್ಕೆ ಬಹಳ ಖುಷಿಯಾಗುತ್ತದೆ. ಎಂಟು ಕೊಠಡಿಗಳಿರುವ ಈ ಶಾಲೆಯು ಬಲು ಮಾಡರ್ನ್ ರೀತಿಯಿಂದ ನಾವು ಕಟ್ಟಿಸಿದ್ದೇವೆ. ಇಲ್ಲಿ ಒಂದು ಕಂಪ್ಯೂಟರ್ ಸೆಂಟರು, ಒಂದು ಲೈಬ್ರರಿ ಹಾಗೂ ಟಾಯ್ಲೆಟ್ ಫೆಸಿಲಿಟೀಸು, ಎಲ್ಲ ಪಿ ಎ ಸಿಸ್ಟಮ್ಸು ಹಾಗೂ ಸಿ ಸಿ ಟಿ ವಿ ಕ್ಯಾಮ್ರಾಗಳು ಅಳವಡಿಸಿ ಎಲ್ಲ ಸೌಲಭ್ಯಗಳನ್ನು ಕೊಟ್ಟು ಈ ಶಾಲೆ ಮಕ್ಕಳಿಗೆ ಈ ವರ್ಷದಿಂದ ಇಲ್ಲಿ ಕಲೀಲಿಕ್ಕೆ ನಾವು ನಮ್ಮ ಸಿ ಎಸ್ ಆರ್ ಫಂಡ್ನಿಂದ ಅವಕಾಶ ಮಾಡಿಕೊಟ್ಟಿದ್ದೇವೆ. ಇದನ್ನು ನೋಡೋದಕ್ಕೆ ನಮಗೂ ಬಹಳ ಖುಷಿಯಾಗುತ್ತದೆ. ಇವೆಲ್ಲರ ಸಹಕಾರಕ್ಕೆ ನಾವು ಚಿರಋಣಿಯಾಗಿದ್ದೇವೆ. ನಮಸ್ಕಾರ. ಶಾಲೆಯನ್ನು ನಾವು ಇನ್ನು ಮುಂದುವರಿಸಲಿಕ್ಕೆ ಬಹಳ ಪ್ಲ್ಯಾನ್ಗಳಿದೆ. ನಾವು ಏನು ಮಾಡಬೇಕಂದ್ರೆ ಈ ಶಾಲೆಯನ್ನು ನಾವು ಈಗ ದಿನದಿಂದ ದಿನ ನಡೀಲಿಕ್ಕೆ ಏನು ಮಾಡಬೇಕು ಅನ್ನೋದು ನಾವು ಮಾತುಕತೆಯಲ್ಲಿದ್ದೇವೆ. ಶಾಲಾ ಮ್ಯಾನೇಜ್ಮೆಂಟ್ ಅವ್ರು ಕೂಡ ನಾವು ಬಿ ಇ ಅವ್ರ ಜೊತೆ ಮಾತಾಡ್ತಾ ಇದ್ದೀವಿ. ಡೇ ಟು ಮ್ಯಾನೇಜ್ಮೆಂಟ್ ಅಂತ ಏನು ಕರಿತೀವಿ ಅದಕ್ಕೆ ನಾವು ಮಾತಾಡ್ತಾ ಇದ್ದೀವಿ. ಈ ಶಾಲೆಯನ್ನು ನಾವು ಸ್ವಚ್ಛವಾಗಿಡಲಿಕ್ಕೆ, ಹುಡುಗರಿಗೆ ಕಲೀಲಿಕ್ಕೆ ಸ್ವಚ್ಛವಾದ ವಾತಾವರಣ ಇರಲಿಕ್ಕೆ ಏನೇನು ಬೇಕೋ ಅದನ್ನು ಕ ಮಾಡಿಕೊಡ್ತೇವೆ. ಇದನ್ನು ಮೇಲೆ ಕಟ್ಟಿಸಲಿಕ್ಕೂ ಅವಕಾಶ ಇದೆ. ಶಾಲೆ ಬೆಳೀತಿದ್ದಂಗೆ ಅದಕ್ಕೂ ಪ್ಲ್ಯಾನ್ ಮಾಡಿ ಮುಂದೆ ನೋಡೋದಕ್ಕೆ ಅವಕಾಶ ಇದೆ. ನಾವು ಇದಕ್ಕೆ ಬದ್ಧರಾಗಿದ್ದೇವೆ.
ಎರಡು ಸಂವತ್ಸರ ವೇಟ್ ಮಾಡಿದ್ಮೇಲೆ ಇದು ಸಿಕ್ಕುತ್ತು ನಮಗೆ. ಇದು ಸ್ಕೂಲ್ ಒಳ್ಳೆ ರೀತಿಯಲ್ಲಿ ಯೂಸ್ ಮಾಡ್ಕೊಳ್ಳಿ. ಎಲ್ಲರೂ ಒಳ್ಳೆ ಹೆಸರು ತಗೊಬನ್ನಿ, ಅದು ನಮ್ಮ ಪ್ರಾರ್ಥನಾ. Thank you.
ಇರುವಂಥ ಎಲ್ಲ ಹಿರಿಯರಿಗೆ ನಮಸ್ಕಾರ. ಸ್ಕೂಲ್ಗೆ ಅಟ್ಯಾಚ್ ಆಗಿರುವಂಥ ಎಲ್ಲ ಸ್ಟಾಫ್ಗೆ ನಮಸ್ಕಾರ. ಇಲ್ಲಿ ಬಂದಿರೋರು, ಶ್ರಮ ಪಟ್ಟಿರೋರು, ಹಾಗೆ ಸ್ಟೂಡೆಂಟ್ಸ್, ಮೇನ್ಲಿ ವಿದ್ಯಾರ್ಥಿಗಳನ್ನ ನೋಡ್ರೆ ಖುಷಿ ಆಗುತ್ತೆ ನಮಗೆ. ಇನ್ಫ್ಯಾಕ್ಟ್ ಕ್ರಿಕೆಟ್ ರಿಲಿಜನ್ ಅಂತ ಈಗ ತಾನು ಮಾತಾಡ್ತಾ ಇದ್ರು. ಬಟ್ ಕ್ರಿಕೆಟ್ ಆಡೋದಕ್ಕಿಂತ ಮುಂಚೆ ಓದಿರ್ತಾ ಇದ್ವಿ ನಾವು. ಸ್ಕೂಲಲ್ಲೇ ಬೆಳೆದವ್ರು ಎಲ್ಲಾರು. ಕ್ರಿಕೆಟ್ಗಿಂತ ಮುಂಚೆ ಸ್ಕೂಲಲ್ಲಿ ಕಲ್ತವ್ರು ನಾವು. ಸೊ ಹಾಗಾಗಿ ಎಜುಕೇಶನ್ ಇಷ್ಟು ಇಂಪಾರ್ಟೆಂಟ್ ಅಂತ ಇವಾಗಲೇ ಗೊತ್ತಾಗ್ತಾ ಇದೆ. ನಮ್ಮ ದೇಶದಲ್ಲೊಂದು ಚಾಲೆಂಜ್ ಏನು ಅಂತಂದ್ರೆ ಇನ್ಫ್ರಾಸ್ಟ್ರಕ್ಚರೇನೆ. ಎಷ್ಟೊಂದು ಜನ ಸ್ಕೂಲ್ಗಳಲ್ಲಿ ಇನ್ಫ್ರಾಸ್ಟ್ರಕ್ಚರ್ ಇಲ್ಲ, ಕೂತ್ಕೊಳ್ಳೋ ಜಾಗ ಇರ್ತಾ ಇರಲಿಲ್ಲ. ಇನ್ಫ್ಯಾಕ್ಟ್ ಈಗ ಸಖತ್ ಬೆಟರ್ ಆಗಿದೆ. ಈ ಸ್ಕೂಲ್ನ ನೋಡಿದ್ರೆ ಪ್ರೈವೇಟ್ ಸ್ಕೂಲ್ಕಿನ್ನ ಬೆಟರ್ ಆಗಿ ಕಾಣಿಸ್ತಾ ಇದೆ ನಮ್ಗೆ, ಅದೇ ಸಂತೋಷ. ಇನ್ಫ್ಯಾಕ್ಟ್ ಬ್ಲೆಸ್ಡ್ ಎಲ್ಲರೂ ಸ್ಟೂಡೆಂಟ್ಸ್ ಇಲ್ಲಿರೋರು. ನಮ್ ಕೊಹ್ಲಿ ಆಗ್ಲಿ, ಧೋನಿ ಆಗ್ಲಿ, ಜೋ ಧೋನಿ ಬಂದಿರೋದು ಎಷ್ಟು ಜನಕ್ಕೆ ಗೊತ್ತು ಜಾರ್ಖಂಡ್ ಇಂದ ಅಂತ? ಎಷ್ಟು ಜನಕ್ಕೆ ಗೊತ್ತು? ಸ್ಟೂಡೆಂಟ್ಸ್ ನೋಡ್ತೀರಾ ಕ್ರಿಕೆಟ್ ಅಂತ ಹೇಳ್ತೀರಾ. ಅವ್ರು ಬಂದಿರೋದು ಒಂದು ಸಣ್ಣ ಊರಿಂದ. ಬಟ್ ಆ ವಿಲ್ಲಿಂಗ್ನೆಸ್ ಇತ್ತು ಆಡ್ಬೇಕು ಅಂತ, ಇಡೀ ಜಗತ್ತಲ್ಲಿ ರಾರಾಜಿಸ್ಬೇಕು ಅಂತ. ಸೊ ಆ ಮನ್ಸಿತ್ತು ಅಂತಂದ್ರೆ ಏನ್ ಬೇಕಾದ್ರೆ ಸಾಧನೆ ಮಾಡೋದು. ನಾನು ಲೆಕ್ಚರ್ ಕೊಡಕ್ ಬಂದಿಲ್ಲ ಇಲ್ಲಿ, ಬಟ್ ನಿಜವಾಗ್ಲೂ ಇನ್ಸ್ಪೈರಿಂಗ್ ಆಗಿದೆ ಇದು. ಬಹಳ ಖುಷಿ ಆಗುತ್ತೆ ಈ ಒಂದು ಇನ್ಫ್ರಾಸ್ಟ್ರಕ್ಚರ್ ನೋಡ್ರೆ. ಚಿಕ್ಕದಿದ್ರು ಚೊಕ್ಕದಾಗಿದೆ, ಚೆನ್ನಾಗಿದೆ. ಅಂಡ್ ಕೂತ್ಕೊಳ್ಳೋಕೆ ಕ್ಲಾಸ್ ರೂಮಲ್ಲಿ ಹೋಗಿ ನೋಡ್ತಾ ಇದ್ದೆ ನಾನು, ಎಷ್ಟು ಗಾಳಿ ಬೆಳಕು ಎಷ್ಟು ಚೆನ್ನಾಗಿದೆ, ಕಲಿಯಕ್ಕೆ ಪರ್ಫೆಕ್ಟ್ ಆಗಿರುವಂತ ಎನ್ವೈರನ್ಮೆಂಟ್. ಸೊ ಎರಡು ವಿಷಯ, ಒಂದು ಓದು, ಇನ್ನೊಂದು ಊಟಕ್ಕೆ. ಎರಡು ಪರದಾಡ್ತಾರೆ ಜನ ಜಗತ್ತಲ್ಲಿ. ಎರಡನ್ನೂ ಸಾಲ್ವ್ ಮಾಡಿದ್ದಾರೆ ಅಕ್ಷಯ ಪಾತ್ರ foundation, N T T data. In fact ಆ corporate C S R responsibility ಏನಿದೆ ಅದು ಎಷ್ಟೊಂದ್ ಕಡೆ ಕರೆಕ್ಟ್ ಆಗಿರುವಂತ ಜಾಗಕ್ಕೆ ಹೋಗೋದೇ ಇಲ್ಲ, ಆದ್ರೆ ಇಲ್ಲಿ ಹೋಗಿದೆ ಅಂತ ಅನ್ನಿಸ್ತಾ ಇದೆ ನನಗೆ. ಅಕ್ಷಯ ಪಾತ್ರ ಕೊಡ್ತಾ ಇರೋಂಥ ಊಟ, ಏಕಾದಶಿ ಉಪವಾಸ ಮಾಡಿದ್ರೆ ಗೊತ್ತಾಗುತ್ತೆ ನಿಮ್ಗೆ ಎಷ್ಟು ಕಷ್ಟ ಇದೆ ಒಂದಿನ ಉಪವಾಸ ಮಾಡೋದು.
ಅಂದ್ರೆ ಎವ್ರಿ ಡೇ ಏಕಾದಶಿ ಮಾಡ್ತಾರೆ ಎಷ್ಟೊಂದ್ ಜನ ಊಟ ಇಲ್ದೇ ಇರೋರು. ಅದ್ರ ಅರ್ಥ ಏನು ಅಂತಂದ್ರೆ ಅದನ್ನ ವ್ಯಾಲ್ಯೂ ಮಾಡ್ಬೇಕು ಅನ್ನೋದನ್ನ. ನೀವು ಮಕ್ಕಳಾಗಿರೋರು ಕರೆಕ್ಟ್ ಟೈಮಲ್ಲಿ ಊಟ ಬರುತ್ತೆ, ಒಂದಿನ ಡಿಲೇ ಆಗಲ್ಲ. ಕರೆಕ್ಟ್ ಆಗಿರುವಂತ ಇನ್ಫ್ರಾಸ್ಟ್ರಕ್ಚರ್ ಕೊಟ್ಟಿದ್ದಾರೆ, ಹೇಳ್ಕೊಡುವಂತ ಗುರುಗಳಿದ್ದಾರೆ. ಗುರುಗಳು ಸಿಗದೆ ಕಷ್ಟ. ಗುರುವಿನ ಗುಲಾಮನಾಗುವ ತನಕ ದೊರೆಯೋದಣ್ಣ ಮುಕುತಿ ಅಂತ ದೊಡ್ಡವ್ರು ಹೇಳಿದ್ದಾರೆ. ಹಂಗಂದ್ರೆ ಅರ್ಥ ಏನಂದ್ರೆ ಮೂರನ್ನು ಸಿಕ್ಕಿದೆ ನಿಮ್ಗೆ, ಇನ್ಫ್ರಾಸ್ಟ್ರಕ್ಚರ್, ಊಟ, ವಿದ್ಯೆ, ಏನ್ ಬೇಕಾದ್ರೆ ಸಾಧನೆ ಮಾಡ್ಬೋದು. ನನಗೆ ಇಂಪ್ರೆಸಿವ್ ಆಗಿದ್ದೇನಂತಂದ್ರೆ ಪ್ರಸಾದ್ ಅವ್ರದ್ದು ಆ, ಮಾತಾಡದಂತ ಶೈಲಿ. ಬರಲ್ಲ ಅಂತ ಹೇಳಿ ಇಂಗ್ಲೀಷಲ್ಲಿ ತಗೊಳ್ಳೇ ಇಲ್ಲ, ಕನ್ನಡದಲ್ಲೇ ಸೂಪರ್ ಆಗಿ ಮಾತಾಡಿದ್ದಾರೆ. ಬಹಳ ಅಪ್ರಿಶಿಯೇಟ್ ಮಾಡ್ಬೇಕು. ನಮ್ಮ ಭಾಷೆನ ಅಭಿಮಾನ ಸುಮ್ನೆ ನಾವು ಅನ್ಕೊಂತೀವಿ ನಾವು ಕನ್ನಡದವರು ಅಂತ, ಅದಕ್ಕೆ ತಕ್ಕಂಗ್ ಮಾಡುವಂತ ಒಂದು ಕಾರ್ಯಕ್ರಮಗಳು ಇಲ್ಲವೇ ಇಲ್ಲ ನಮ್ಮಲ್ಲಿ. ಎಫರ್ಟ್ ಮೆಚ್ಚಬೇಕು, ಅವರೇ ಅಂತರ ಮಾದರಿ ಇವತ್ತು ನನ್ಗೆ ಇನ್ಸ್ಪೈರಿಂಗ್ ಆಗಿದ್ದಾರೆ ಇವತ್ತಿನ ದಿವಸ. ಕನ್ನಡ ಪದ ಮಾತಾಡ್ಬೇಕು ಅಂದ್ರೆ ನಾವು ಅದೃಷ್ಟ ಮಾಡಿರ್ಬೇಕು. ಸೊ ಇವತ್ತು ಈ- ಈ ಒಂದು ಜಾಗದಲ್ಲಿ ಇಷ್ಟೊಂದೆಲ್ಲ ಒಳ್ಳೇದ್ ನಡೀತಿದೆ ಅಂತಂದ್ರೆ ಅದು ಪರಮಾತ್ಮನ ದಯೆ ಇರಲೇಬೇಕು. ನಿಮ್ಗೆಲ್ಲ ಚೆನ್ನಾಗಿಟ್ಟಿರ್ಲಿ ದೇವರು, ಆಶೀರ್ವಾದ ಮಾಡೇ ಮಾಡ್ತಾನೆ. ಹರೇ ಕೃಷ್ಣ. Thank you.
Namaskara. I am not going to speak in Kannada, even though my team wants me to speak in Kannada. I'll try. Uh, I grew up in Bangalore, so I can read Kannada, but I'm not very good at speaking it. So I'm sorry, I'm not able to speak in Kannada. But uh, for all the children here, I think it's imp- I would want you to think about the fact that you have now a fantastic school. Please use this opportunity. I wrote something on the board there and said, education will make a better future for all of us. We are all examples of that. When I was growing up in Bangalore, things were very different. Thanks to education, I'm very happy where I am. And I hope all of you children will also do the same. We, I feel our team has done a fantastic job. Thank you, everyone. Thank you, Sri Muniraju. Thank you, uh, Akshay Patra team. Without all of them working together, this school would not be ready. So, very important, please make use of this opportunity that all of you have and do well. I also say um, what Mister Vijay Bhardwaj said, don't just focus on studies. Sports is equally important. Balance sport and studies. Don't do too much of the other. But I wish all of you success. I'm hoping twenty years from now, we will see successful sportsmen, very successful people in industry in this audience. Thank you.
ಎಲ್ಲರಿಗೂ ನಮಸ್ಕಾರಗಳು.
You know, uh, this gives me a deja vu kind of a moment because uh, I came from a government-aided school in Nagpur. So it feels so nice. Uh, it's like going back to the memory lane. So it is with immense pride and profound gratitude that I stand before you today at the inauguration of this marvelous educational facility in Government Higher Primary School, Lakshmipura. We gather not just to celebrate the unveiling of a building, but to recognize the boundless opportunities it represents for our future generations.
Hi, how are you? Thank you, thank you so much, Akshaya Patra team, our uh, respectful M L A, thanks management, N T T Data Management, and Adi, thank you so much for coming over. We definitely missed Dilip on the stage today. I think somebody should give him this message. <laughs> So thank you, thanks everyone for this beautiful day. Uh, this is the day that we were all looking forward to, and here we are, a dream completely fulfilled for all the parties involved in this. Truly a great partnership. Together we do great things. Thank you.
ಪ್ರಾಥಮಿಕ ಶಾಲೆ ಲಕ್ಷ್ಮೀಪುರದಲ್ಲಿ ನವನಾವೀನ್ಯತೆಯ ವಾಸ್ತುಶಿಲ್ಪವನ್ನು ಹೊಂದಿರುವಂತಹ ಈ ಸುಂದರ ಕಟ್ಟಡದ ಉದ್ಘಾಟನೆಯ ಸಮಾರಂಭದ ವೇದಿಕೆಯಲ್ಲಿ ಉಪಸ್ಥಿತರಿರುವಂತಹ ಗೌರವಾನ್ವಿತ ಜನಪ್ರಿಯ ಶಾಸಕರೇ, ಅಕ್ಷಯ ಪಾತ್ರ ಪ್ರತಿಷ್ಠಾನದ ಗೌರವಾನ್ವಿತ ಕೊಡುಗೈ ದಾನಿಗಳೇ, ಅಂತಾರಾಷ್ಟ್ರೀಯ ಕ್ರಿಕೆಟ್ನ ಹಿರಿಯ ಕ್ರಿಕೆಟಿಗರು, ಕೋಚ್ಗಳು ಆಗಿರುವಂತಹ ಗೌರವಾನ್ವಿತ ಶ್ರೀ ವಿಜಯ್ ಭಾರದ್ವಾಜ್ ಸರ್ ಅವರೇ, ಗೌರವಾನ್ವಿತ ಕ್ಷೇತ್ರ ಶಿಕ್ಷಣಾಧಿಕಾರಿಗಳೇ, ಮಕ್ಕಳೇ, ಸಮಸ್ತರೇ, ಸರ್, ನಾನು ಶಿಕ್ಷಕರ ಪರವಾಗಿ ಮತ್ತು ಮಕ್ಕಳ ಪರವಾಗಿ ಒಂದೆರಡು ಅನಿಸಿಕೆಗಳನ್ನು ಇಲ್ಲಿ ಹಂಚಿಕೊಳ್ತೇನೆ. ನಮ್ಮ ಬೆಂಗಳೂರು ಉತ್ತರ ವಲಯ ನಾಲ್ಕು ಮತ್ತು ಬೆಂಗಳೂರು ಉತ್ತರ ಜಿಲ್ಲೆಯಲ್ಲಿ ಸರ್ಕಾರಿ ಶಾಲೆಗಳಿಗೆ ಸರ್ಕಾರದ ವತಿಯಿಂದ ಶಿಕ್ಷಕರ ಮತ್ತು ಸೌಲಭ್ಯಗಳ ಪಠ್ಯಪುಸ್ತಕ, ಸಮವಸ್ತ್ರ, ಮಧ್ಯಾಹ್ನದ.